ಫ್ರೆಂಡ್ಸ್, ಈ ರೀತಿಯ ಒಂದು ಪೆಂಡೆಂಟ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹೊಸದಾಗಿ ಬಂದಿರುವಂತಹ ಪೆಂಡೆಂಟ್ ಡಿಸೈನ್ಸು ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ತೊಗೊಂಬಂದಿದ್ದೀನಿ ನೋಡಿ. ಎರಡು ಕಡೆಯೂ ಸಹ ಪಿಕಾಕ್ ಒಂದು ಸಿಂಬಲ್ ಇದೆ. ಸೊ ಮಧ್ಯದಲ್ಲಿ ತುಂಬ ಒಂದು ಫ್ಲವರ್ ದೊಡ್ಡದಾಗಿ ಬಂದಿರುವಂಥದ್ದು ಪಿಂಕ್ ಕಾಂಬಿನೇಷನ್ನು ಮತ್ತು ವೈಟ್ ಪರ್ಲ್ ಕಾಂಬಿನೇಷನಲ್ಲಿ ಬಂದಿದೆ. ತುಂಬಾ ದೊಡ್ಡದಾಗಿದೆ. Ninety two point five pure ಗೋಲ್ಡಲ್ಲಿ ರೆಡಿಯಾಗಿರುವಂಥ pendant, ಸಾರಿ ಸಿಲ್ವರಲ್ಲಿ ರೆಡಿಯಾಗಿರೋ ಪೆಂಡೆಂಟು ನಿಮಗೆ ಇಷ್ಟ ಆಗಲಿ ಅಂದ್ಬಿಟ್ಟು ಸೊ ಸಿಲ್ವರಲ್ಲಿ ಸಿಗುವಂತಹ ಒಂದು ಪೆಂಡೆಂಟ್ನ ಹೇಳ್ತಾ ಇದ್ದೀನಿ. ನೀವೇನಾದರೂ ಈ ರೀತಿ ಒಂದು ಪೆಂಡೆಂಟ್ನ ತೊಗೊಬೇಕು ಅಂದರೆ ಸೊ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಒಂದ್ಸಲ ಅವ್ರ ಶಾಪಿಗೆ ವಿಸಿಟ್ ಕೊಟ್ಟರೆ ಇದೇ ರೀತಿ ಅಲ್ಲದೆ ಬೇರೆ ರೀತಿ ಎಲ್ಲ ಪೆಂಡೆಂಟ್ಗಳು ಸಿಗ್ತವೆ. ತುಂಬ ಒಂದು ಕಡಿಮೆ ಬೆಲೆಗೆ ಮಾಡಿಕೊಡ್ತಾ ಇದ್ದಾರೆ. ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಒಂದು ಸತಿ ವಿಸಿಟ್ ಕೊಡಿ. ಫೋನ್ ನಂಬರ್ ಬಂದು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಒಂದು ಸಲ ಕರೆ ಮಾಡಿ ನೀವು ಶಾಪ್ಗೆ ಹೋಗ್ಬೋದು. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಈ ಎರಡು ಬಳೆ ಎಷ್ಟು ರೂಪಾಯಿಗೆ ಸಿಗ್ತದೆ ಅಂತ ಕೇಳ್ತಾ ಇದ್ದೀರಾ. ಹೌದು, ಇದು ಸಹ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ಸೈಜ್ ಬಂದ್ಬಿಟ್ಟು ಟೂ ಪಾಯಿಂಟ್ ಸಿಕ್ಸು. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ನೀವು ಕರೆ ಮಾಡ್ಬೋದು. ನೀವು ಶಾಪ್ ಅಡ್ರೆಸ್ಸು ಮತ್ತು ಎಲ್ಲಿ ಸಿಗುತ್ತೆ ಏನು ಅನ್ನೋದಕ್ಕೆ ನಾನೆಲ್ಲ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಪ್ರತಿಯೊಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಅದ್ರ ಮೇಲೆ ಸೊ ನಂಬರು ಸಹ ಕೊಟ್ಟಿರ್ತೀನಿ ಮತ್ತು ಅದ್ರ ಬೆಲೆನೂ ಸಹ ನಾನು ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಒಂದು ಸಲ ಬ್ರೀಫಾಗಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಈ ಎರಡು ಬಳೆಯಲ್ಲಿ ಏನಪ್ಪ ಅಂದರೆ ಪಿಂಕ್ ಕಲರ್ ಸ್ಟೋನ್ ಹಾಕಿದ್ದಾರೆ, ಅದರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜೇಡ ವರ್ಕು ತುಂಬ ಸಿಂಪಲಾಗಿ ರೆಡಿಯಾಗಿದೆ. ಸೊ ನೋಡ್ಬೋದು, ಏಳು ಸಾವಿರದ ಐನೂರು ರೂಪಾಯಿಗೆ ಸಿಗುತ್ತೆ ಅಂತ. ಅಂದರೆ ಬೆಳ್ಳಿಲಿ ಮಾಡಿರುವಂಥದ್ದು ಇದು. ನೀವು ಆರಾಮಾಗಿ ಡೈಲಿ ವೇರ್ ಮಾಡ್ಬೋದು, ಯಾವುದೇ ರೀತಿಯ ಬಣ್ಣ ಹೋಗಲ್ಲ. ಬೆಳ್ಳಿ ಆಗಿರೋದ್ರಿಂದ ಸೊ ಬಣ್ಣನೂ ಹೋಗಲ್ಲ ಮತ್ತು ಒಳ್ಳೆ ಗ್ಯಾ ಇದು ಏನಪ್ಪ ಬಳಕೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಟೂ ಪಾಯಿಂಟ್ ಸಿಕ್ಸ್ ಸೈಜಲ್ಲಿ ಸಿಗುತ್ತೆ. ಆಮೇಲೆ ಮತ್ತೆ ಕೇಳ್ತೀರಾ, ಸೊ ನಮಗೆ ಅಡ್ರೆಸ್ ಹೇಳಿ ಮತ್ತು ರೇಟ್ ಹೇಳಿ ಎಲ್ಲನೂ ಕೇಳ್ತೀರಾ. ಅದಕ್ಕೋಸ್ಕರ ಸ್ಕ್ರೀನ್ ಮೇಲೆ ನಾನು ಎಲ್ಲನೂ ಸಹ ಮೆನ್ಷನ್ ಮಾಡಿದ್ದೀನಿ. ಈಗ ತೋರಿಸ್ತಾ ಇರುವಂತಹ ಸರ ಬಂದ್ಬಿಟ್ಟು ನೀವು ನೋಡ್ಬೋದು. ಸೊ ಒಂದು ಫೈವ್ ಲೇಯರ್ಸಲ್ಲಿ ರೆಡಿಯಾಗಿದೆ. ಇದು ಏನಪ್ಪ ಕ್ರಿಸ್ಟಲ್ ಮಣಿಯಿಂದ ರೆಡಿ ಮಾಡಿರೋವಂಥದ್ದು. ಇದು ತುಂಬ ದೊಡ್ಡದಾಗಿ ಬಂದಿರುವಂಥ ಒಂದು ಕ್ರಿಸ್ಟಲ್ ಹಾರ. ಅದರಲ್ಲೇ ಮಧ್ಯದಲ್ಲಿ ಗೋಲ್ಡ್ ಫ್ಲವರ್ಸ್ನ ಫಿಕ್ಸ್ ಮಾಡಿದ್ದಾರೆ. ಇದ್ರ ಬೆಲೆ ಬಂದು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ, ಬೇಕು ಅಂದರೆ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ತ್ರೀ ಲೇಯರ್ ಪೆಂಡೆಂಟ್ ಇರುವಂತಹ ವೈಟ್ ಪರ್ಲಿನ ಮುತ್ತಿನ ಹಾರ. ತುಂಬ ಜನ ಕೇಳ್ತಾ ಇದ್ರ ಈ ರೀತಿಯ ಒಂದು ಸರ ಎಷ್ಟು ರೂಪಾಯಿಗೆ ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅಂದರೆ ಸೊ ಕೇವಲ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಕಡಿಮೆ ಬೆಲೆಗೆ ಸಿಗುತ್ತೆ. ಸೊ ಲೇಯರ್ಸು ಕಡಿಮೆ ಇರುತ್ತೆ ಮತ್ತು ಪೆಂಡೆಂಟು ತುಂಬ ಚಿಕ್ಕದಾಗಿ ಬರುತ್ತೆ ಅಂತ ಹೇಳ್ತೀನಿ. ಬೇಕು ಅಂದರೆ ನೋಡಿ, ನಾನು ಅಲ್ಲೇ ಸ್ಕ್ರೀನ್ ಮೇಲೆ ನಂಬರು ಸಹ ಮೆನ್ಷನ್ ಮಾಡಿದ್ದೀನಿ. ಒನ್ ಗ್ರಾಮ್ ಗೋಲ್ಡಲ್ಲಾಗಿರ್ಬೋದು, ಬೆಳ್ಳಿಲಾಗಿರ್ಬೋದು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನೀವು ಚಿನ್ನದಲ್ಲಿ ಮಾಡಿಸ್ಕೊತೀವಿ ಅಂದರೆ ಇದೇ ರೀತಿ ಒಂದು ಫೋಟೋ ತೊಗೊಂಡೋಗಿ ಯಾವುದಾದ್ರೂ ಒಳ್ಳೆ ಶಾಪಲ್ಲಿ ಚಿನ್ನದ ಅಂಗಡೀಲಿ ನೀವು ಮಾಡಿಸ್ಕೊಬೋದು. ಅದರಲ್ಲೂ ನಾನು ಹೇಳಬೇಕು ಅಂದರೆ ಇದು ಬೆಳ್ಳಿಲಿ ಸಹ ಮಾಡಿದ್ದಾರೆ ನೋಡಿ. ಈಗ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾಯಿದೆ, ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ಬೆಳ್ಳಿಲಿ ಮಾಡಿಸ್ಕೊಬೋದು, ಇಲ್ಲ ಒನ್ ಗ್ರಾಮ್ ಗೋಲ್ಡಲ್ಲಿ ತೊಗೊಬೋದು. ಫ್ರೆಂಡ್ಸ್, ಕಡೆಯದಾಗಿ ಈ ವಾಲೆ ಜುಮ್ಕಿ ತುಂಬ ಜನ ಕೇಳ್ತಾಯಿದ್ರು. ಓಲ್ಡ್ is gold ಅನ್ನೋದು ಗ್ಯಾರಂಟಿನೇ. ಪ್ರೇಮ್ ಶಿವ ಜ್ಯುವೆಲರ್ಸ್ಗೆ ಒಂದ್ಸಲಿ ಭೇಟಿ ಕೊಡಿ. ನೋಡಿ, ಈ ರೀತಿಯ ಒಂದು ವೈಟ್ ಪರ್ಲಿನ ಒಂದು ಇಯರಿಂಗ್ಸು, ಅದ್ರಿಗೆ ವೈಟ್ ಪರ್ಲಿನ ಒಂದು ಜುಮ್ಕ ತುಂಬ ತುಂಬಾ ಚೆನ್ನಾಗಿದೆ. ಒಂದು ಆ್ಯಂಟಿಕ್ ಜುಮ್ಕ ವಾಲೆ ಅಂತಲೇ ಹೇಳ್ಬೋದು.
ಹಿಂದಿನ ಕಾಲದಲ್ಲಿ ಎಲ್ಲರ ಹತ್ರ ಈ ರೀತಿ ಇರ್ತಾ ಇತ್ತು ಜುಮ್ಕೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಈಗೆಲ್ಲ ಆ್ಯಂಟಿಕ್ ಬಂದಿರೋದ್ರಿಂದ ಇದು ಸೊ ಯಾರೂ ತೊಗೊಳ್ತಾ ಇಲ್ಲ. ಈಗ ತುಂಬ ಮತ್ತೆ ಟ್ರೆಂಡಿಂಗಾಗಿ ಬರ್ತಾ ಇದೆ. ನಂಬರ್ ಬಂದ್ಬಿಟ್ಟು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ಬೇಕು ಅಂದರೆ. ಸೊ ಇದು ಚಿನ್ನದಲ್ಲ, ಸೊ ಒನ್ ಗ್ರಾಮ್ ಗೋಲ್ಡು ಮತ್ತು ಗ್ಯಾರಂಟಿ ಸಹ ಇರುತ್ತೆ. ಈ ರೀತಿ ಬೆಳ್ಳಿಲೂ ಸಹ ಮಾಡಿಸ್ಕೊಬೋದು ನೀವು ಆರಾಮಾಗಿ, ಏನು ತೊಂದರೆ ಇಲ್ಲ. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಒನ್ ಗ್ರಾಮ್ ಗೋಲ್ಡಲ್ಲಿ ತುಂಬ ಚೆನ್ನಾಗಿ ಮತ್ತು ಎಷ್ಟು ವರ್ಷ ಅಂತಲೂ ಕೇಳ್ತೀರಾ, ಟೂ ಇಯರ್ಸ್ ಇರುತ್ತೆ. ಮತ್ತು ನೀವು ಹೆಂಗೆ ಯೂಸ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರು ಸೊ ಆರಾಮಾಗಿ ವೇರ್ ಮಾಡಿರ್ತಾರೆ ಡೈಲಿ, ಕೆಲವರು ತಗೋ ಹಾಕ್ಕೊಳ್ಳಲ್ಲ. ಈ ರೀತಿ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಗೆ ಬೇಕು ಅಂದರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕರೆ ಮಾಡಿ ಶಾಪ್ಗೆ ಒಂದ್ಸಲ ವಿಸಿಟ್ ಕೊಡಿ.